ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿರಾ ಮನೆ ಇಂದಿರಾ ಇಂದ್ರಾಣಿ ವ್ಲಾಗ್ಸ್ಗೆ ಸುಸ್ವಾಗತ. ಇಂದಿರಾ ಇಂದ್ರಾಣಿ ವ್ಲಾಗ್ಸಲ್ಲಿ ಇವತ್ತು ನಾನು ಸೊಸೈಟಿ ಅಕ್ಕಿಯಿಂದ ಇಡ್ಲಿ ಮತ್ತು ಉದ್ದಿನ ಉದ್ದಿನ ವಡೆ, ಚಟ್ನಿ, ಇಡ್ಲಿ ಸಾಂಬಾರು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನಾಲ್ಕು ಐಟಮ್ ಮಾಡಿದ್ದೀನಿ. ನಾಲ್ಕು ಐಟಮಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ನಾವು ಈ ಸೊಸೈಟಿ ಅಕ್ಕಿ ಮೂರು ಕಪ್ ಮೂರು ಗ್ಲಾಸ್ ಹಾಕ್ಕೊಂಡಿದ್ದೀನಿ. ಕರೆಕ್ಟ್ ಅಳತೆಗೆ ನೋಡ್ಕೊಳ್ಳಿ. ಮತ್ತು ಇದಕ್ಕೆ ನಾನು ಮುಕ್ಕಾಲು ಗ್ಲಾಸು, ಅದೇ ಅಳತೆಯಲ್ಲಿ ಮುಕ್ಕಾಲು ಗ್ಲಾಸು ನಾನು ಉದ್ದಿನಬೇಳೆನ ತಗೊಂಡಿದ್ದೀನಿ. ಉದ್ದಿನಬೇಳೆ ತಗೊಂಡು ಇವಾಗ ಅದನ್ನು ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ. ಎಲ್ಲ ಹಾಕ್ಕೊಂಡು ಪಕ್ಕಕ್ಕೆ ಇಟ್ಕೊಳ್ಳೋಣ. ಇವಾಗ ನಾನು ಅದೇ ಕಪ್ಪಲ್ಲಿ ಗ್ಲಾಸಲ್ಲಿ ನಾನು ಅರ್ಧ ಗ್ಲಾಸು ಸಬ್ಬಕ್ಕಿ ತಗೊಂಡಿದ್ದೀನಿ, ಅರ್ಧ ಗ್ಲಾಸ್ ಅವಲಕ್ಕಿ ತಗೊಂಡಿದ್ದೀನಿ. ಅವಲಕ್ಕಿನ ತಗೊಂಡು ಇವಾಗೆಲ್ಲ ನಾವು ಚೆನ್ನಾಗಿ ತೊಳ್ಕೊಂಬರೋಣ. ಅಕ್ಕಿ, ಉದ್ದಿನಬೇಳೆ, ಅವಲಕ್ಕಿ ಎಲ್ಲ ಚೆನ್ನಾಗಿ ತೊಳ್ಕೊಂಬಿಡೋಣ. ಅಕ್ಕಿ ಬಂದು ಸೊಸೈಟಿ ಅಕ್ಕಿ ಬಂದ್ಬಿಟ್ಟು ನಾವು ಚೆನ್ನಾಗಿ ತೊಳ್ಕೊಬೇಕಾಗುತ್ತೆ. ರೇಷನ್ ಅಕ್ಕಿನ ಒಂದು ಆರೇಳು ಸರಿ ಚೆನ್ನಾಗಿ ತೊಳ್ಕೊಬೇಕಾಗುತ್ತೆ. ನಾವು ಎಷ್ಟು ಚೆನ್ನಾಗಿ ತೊಳಿತೀವೋ ಅಷ್ಟು ಚೆನ್ನಾಗಿ ನಮಗೆ ಇಡ್ಲಿ ಕಲರಾಗಿ ವೈಟಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ನಾವು ಚೆನ್ನಾಗಿ ನೆನೆಸ್ಕೊಂಡಾಗಿದೆ. ನೆನ್ ಎಲ್ಲನೂ ನೆನೆಸಿಟ್ಟಿದ್ದೀನಿ. ಸಪ್ರೇಟ್ ಸಪ್ರೇಟಾಗಿ ನೆನೆಸಿ ಒಂದು ಹನ್ನೆರಡು ಎಂಟು ಗಂಟೆಗಳ ಕಾಲ ನೆನೆಸ್ಕೊಂಡಿದ್ದೆ. ನೆನೆಸ್ಕೊಂಡಿದ್ದಾದಮೇಲೆ ನೋಡಿ, ಇವಾಗ ನಾನು ರಾತ್ರಿ ಒಂಬತ್ತು ಗಂಟೆಗೆ, ನಾನು ಹತ್ತು ಗಂಟೆಗೆ ನೆನೆಸಿದ್ದೆ. ರಾತ್ರಿ ಒಂಬತ್ತು ಗಂಟೆಗೆ ನಾನು ಇವಾಗ ಫಸ್ಟು ಗ್ರೈಂಡ್ರಿಗೆ ಹಾಕೋಕ್ಕೆ ಮುಂಚೆ ನಾನು ಈ ಥರ ತೆಂಗಿನಕಾಯಿನ ತುರಿದಿಟ್ಕೊಂಡ್ಬಿಡ್ತೀನಿ. ನಾ ಒಂದು ವಾರಕ್ಕೊಂದು ಸರಿ ನಾನು ಇಡ್ಲಿ ಚ ಇಡ್ಲಿಗೆ ದೋಸೆಗೆ ರುಬ್ಬಬೇಕಾದ್ರೆ ನಾನು ಈ ಥರ ಮಾಡಿಟ್ಕೊಂಬಿಟ್ರೆ ನಮಗೆ ಫ್ರೀಝರಲ್ಲಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಮತ್ತು ಅರ್ಜೆಂಟ್ಗಿರುತ್ತೆ. ನೋಡಿ, ಇವಾಗ ನಾನು ಮೊದಲಿಗೆ ಉದ್ದಿನ ಬೇಳೆನ ರುಬ್ಕೋತಾ ಇದ್ದೀನಿ. ಉದ್ದಿನಬೇಳೆ ನಾವು ನೈಸಾಗಿ ರುಬ್ಕೋಬೇಕಾಗುತ್ತೆ. ಉದ್ದಿನಬೇಳೆ ನಮ್ಗೆ ಎಷ್ಟು ಚೆನ್ನಾಗಿ ನಮಗೆ ಉಬ್ಬಿ ಬರುತ್ತೋ ಉದ್ದಿನಬೇಳೆನ ನೋಡಿ ಒಂದೇ ಸರಿ ನೀರು ಹಾಕಬಾರ್ದು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ರುಬ್ತಾ ಬರ್ತಾಯಿದ್ರೆ, ರುಬ್ಬುತ್ತಾ ರುಬ್ತಾ ನೀರು ಹಾಕ್ಕೊಂಡ್ರೆ ನಮಗೆ ಚೆನ್ನಾಗಿ ಉಬ್ಬಿ ಬರುತ್ತೆ. ಉದ್ದಿನಬೇಳೆ ಚೆನ್ನಾಗಿ ಉಬ್ಬಿ ಬಂದಾಗಲೇ ನಮ್ಗೆ ಗೊತ್ತಾಗುತ್ತೆ ಇಡ್ಲಿ ಯಾವ ಹಂತಕ್ಕೆ ಬರುತ್ತೆ ಅಂತೇಳಿ ನಮಗೆ ಗೊತ್ತಾಗ್ಬಿಡುತ್ತೆ. ನೋಡಿ, ಈ ಥರ ಇಷ್ಟಾಗಿದೆ ಉದ್ದಿನ ಹಿಟ್ಟು. ಉದ್ದಿನ ಹಿಟ್ಟು ಆದಮೇಲೆ ನಾವು ಇವಾಗ ನೋಡಿ ಅವಲಕ್ಕಿನೂ ಸಬ್ಬಕ್ಕಿನ ಹಾಕ್ಕೊಂಡು ನಾನು ನೈಸಾಗಿ ರುಬ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ನೈಸಾಗಿ ರುಬ್ಕೋಬೇಕಾಗುತ್ತೆ. ತುಂಬ ನೈಸಾಗಿ ರುಬ್ಕೋಬೇಕಾಗುತ್ತೆ. ನೈಸಾಗಿ ರುಬ್ಕೊಂಡು ಅದನ್ನು ಕೂಡ ನಾನು ತಕ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ ಮತ್ತೆ ನಾನು ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಸಪ್ರೇಟಾಗಿ ಲಾಸ್ಟಲ್ಲಿ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿನ ಹಾಕ್ಕೊಂಡು ನಾವು ಯಾವ ಥರ ಅಂದರೆ ನಮಗೆ ಉಪ್ಪಿಟ್ಟು ರವೆ ಬರುತ್ತಲ್ಲ ಆ ಹಂತಕ್ಕೆ ನಾವು ರುಬ್ಕೋಬೇಕಾಗುತ್ತೆ. ರವೆ ಮಾ ರವೆ ಥರ ನಮಗೆ ಸ್ವಲ್ಪ ರವೆ ಅಥವಾ ರವೆ ಥರ ಕೈಗೆ ಅಂಟಬೇಕು. ಆ ಥರ ನಮಗೆ ತುಂಬ ನೈಸಾಗಿ ರುಬ್ಕೋಬಾರ್ದು, ಕೈ ಇಡ್ಲಿಗೆ ಕಲ್ಲು ಥರ ಆಗಿಬಿಡುತ್ತೆ. ನೋಡಿ, ನ ರವೆ ಥರ ರುಬ್ ನಾವು ಒರಟೊಟ್ಟಾಗಿ ರುಬ್ಕೊಂಡಾಗ ತುಂಬ ನುಚ್ಚು ಥರ ಮಾಡಬಾರ್ದು, ತುಂಬ ನಮಗೆ ನೈಸಾಗಿ ರುಬ್ಬಾರ್ದು. ರವೆ ರವೆ ಥರ ಇದ್ದರೆ ಚೆನ್ನಾಗಿರುತ್ತೆ. ಇದಾದಮೇಲೆ ನೋಡಿ ಉಪ್ಪಿಟ್ಟಿಗೆ ಸಾರಿ ಇಡ್ಲಿಗೆ ರುಬ್ಬಿದ್ದಾಯಿತು. ಇಡ್ಲಿಗೆ ರುಬ್ಬಿದಾದಮೇಲೆ ನಾನು ಒಂದು ಇಂಚಿನ ಶುಂಠಿ ಹಾಕ್ಕೊಂಡಿದ್ದೀನಿ, ಒಂದು ಹತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಾನು ಇದನ್ನು ಒಂದೂವರೆ ಕಪ್ಪು ಉದ್ದಿನಬೇಳೆನ ನೆನೆಸ್ಕೊಂಡಿದ್ದೆ. ನಾನು ಬೆಳಗ್ಗೆ ಇಡ್ಲಿ ಜೊತೆಗೆ ನೆನೆಸ್ಬಿಟ್ಟಿದ್ದೆ ಹತ್ತು ಗಂಟೆಗೆ ನೆನೆ. ಚೆನ್ನಾಗಿ ನೆಂದಿದೆ ಉದ್ದಿನಬೇಳೆ. ಇದನ್ನು ಕೂಡ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೋಡಿ ನಾವು ಸ್ವಲ್ಪ ಗಟ್ಟಿಯಾಗಿ ನಾನು ರುಬ್ಕೊಂಡಿದ್ದೀನಿ. ರುಬ್ಕೊಂಡು ಎತ್ತಿಟ್ಬಿಟ್ಟಿದ್ದೀನಿ ಉದ್ದಿನ ಹಿಟ್ಟನ್ನು. ಇವಾಗ ನಾವು ಬೆಳಗ್ಗೆ ಆಗಿ ಇವಾಗ ನೋಡಿ ಉದ್ದಿನ ಹಿಟ್ಟನ್ನು ನಾವು ಚೆನ್ನಾಗಿ ಇಡ್ಲಿ ಹಿಟ್ಟನ್ನು ಚೆನ್ನಾಗಿ ನಾವು ತಿರುಗಿಸ್ಕೊಂಡಿದ್ದೀವಿ. ನಿಮಗೆ ಗೊತ್ತಾಗ್ತಿದೆ ಯಾವ ಥರ ಇದೆ ಅಂತೇಳಿ. ಇದಾದಮೇಲೆ ನೋಡಿ ಬೆಳಗ್ಗೆ ಬೆಳಗ್ಗೆ ನಾನು ಇಡ್ಲಿಗೆ ಸಾಂಬಾರು ಮಾಡ್ತಿದ್ದೀನಿ. ಇದಕ್ಕೆ ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಎಲ್ಲ ಹಾಕಿ ನಾನು ಒಂದು ನಾಲ್ಕು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಮೀಡಿಯಮ್ ಸೈಜಿಂದು ಫಾರಮ್ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಫಾರಮ್ ಟೊಮೆಟೊಗೆ ಒಂದು ಇಡಿಯಷ್ಟು ನಾನು ಹೆಸ್ರು ಕಾ ಹೆಸ್ರು ಬೇಳೆನ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ನಾನು ಒಂದೆರಡು ವಿಷಲ್ ಬಿಡಿಸ್ಕೊಳ್ತಾ ಇದ್ದೀನಿ. ಬಿಡಿಸ್ಕೊಂಡಿದ್ದಾದಮೇಲೆ ನೋಡಿ ಇಡ್ಲಿಗೆ ನೀರಿಡ್ತಾ ಇದ್ದೀನಿ ಇಡ್ಲಿ ಪಾತ್ರೆಗೆ. ನೋಡಿ ಇದೊಂದು ಟಿಪ್ಸು, ಒಂಚೂರು ಹುಣಸೆಹಣ್ಣು ಹಾಕ್ಕೊಂಡ್ಬಿಟ್ರೆ ನಾವು ಇಡ್ಲಿ ಪಾತ್ರೆ ನಮಗೆ ಬೆಳ್ಳಗೆ ಇರುತ್ತೆ. ನೋಡಿ ಇವಾಗ ಇಡ್ಲಿ ಹಿಟ್ಟು ಯಾವ ಥರ ಉಬ್ಬಿದೆ ಅಂತ ನೋಡಿ. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಚಿಟಿಕೆಯಷ್ಟು ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ನೀವು ಸೋಡಾ ಹಾಕ್ಕೊಳ್ದೆ ಕೂಡ ಮಾಡ್ಕೋಬೋದು, ಆದರೆ ಸೋಡಾ ಹಾಕಿದ್ರೆ ಸ್ವಲ್ಪ ಮೆತ್ತಗೆ ಬರುತ್ತೆ ಇಡ್ಲಿ ಅಂತೇಳ್ಬಿಟ್ಟು ಹಾಕ್ಕೋಬೇಕಾಗುತ್ತೆ. ನೋಡಿ ಇಡ್ಲಿನ ಈ ಥರ ಒಂದೇ ಸೈಜ್ ತಿರುಗಿಸ್ಕೋಬೇಕಾಗುತ್ತೆ. ತಿರುಗಿಸ್ಕೊಂಡು ನಾನು ಬ ಇಡ್ಲಿ ತಟ್ಟೆಗೆಲ್ಲ ಎಣ್ಣೆ ಹಚ್ಕೊಂಡಿದ್ದೆ. ಈ ಥರ ನಮಗೆ ಮುಕ್ಕಾಲು ಮುಕ್ಕಾಲು ಹಾಕ್ಕೊಂಡಾಗೆ ನಮಗೆ ಇಡ್ಲಿ ಬರುತ್ತೆ. ಪೂರ್ತಿ ಹಾಕ್ಕೊಂಡ್ರೆ ನಮಗೆ ಸ್ವಲ್ಪ ದೊಡ್ಡ ದೊಡ್ಡ ಇಡ್ಲಿ ಬರುತ್ತೆ. ನಾನು ಸ್ವಲ್ಪ ಪೂರ್ತಿ ಪೂರ್ತಿನೇ ಹಾಕ್ಕೊಂಡಿರ್ತೀನಿ, ಸ್ವಲ್ಪ ದೊಡ್ಡ ದೊಡ್ಡದಾಗಿ ಇಡ್ಲಿ ಬರುತ್ತೆ. ಇವಾಗ ವೀಡಿಯೋಗೋಸ್ಕರ ನಾನು ಕಮ್ಮಿ ಕಮ್ಮಿ ಹಾಕ್ಕೊಂಡಿದ್ದೀನಿ. ನಾನು ಸೆಂಟ್ರಲ್ಲಿ ಕಟ್ ಮಾಡಿಬಿಟ್ಟು ತೊಗೊಂಬಿಡ್ತೀನಿ. ಇವಾಗ ನೋಡಿ ಕಡಲೆ ಬೀಜ ಚಟ್ನಿ ಮಾಡ್ತಾಯಿದ್ದೀನಿ. ಕಡಲೆ ಬೀಜ ತೆಂಗಿನಕಾಯಿ ಎಲ್ಲ ಹಾಕಿ ಚಟ್ನಿ ಮಾಡ್ತಿದ್ದೀನಿ. ನೋಡಿ ಕಡಲೆ ಬೀಜ ಒಂದು ಒಂದು ಅರ್ಧ ಕಪ್ ಕಡಲೆ ಬೇ ಕಡಲೆ ಬೀಜ ಹುರ್ಕೊಂಡು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಕಪ್ಪು ಕಡಲೆ ಬೀ ಕಡಲೆಪಪ್ಪು ಹಾಕ್ಕೊಂಡಿದ್ದೀನಿ. ಒಂದು ಐದಾರು ಹೆಸರು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಇಂಚಿನಷ್ಟು ಶುಂಠಿ ಕೂಡ ಹಾಕ್ಕೊಂಡಿದ್ದೀನಿ. ಶುಂಠಿ ಹಾಕ್ಕೊಂಡು ನೋಡಿ ಕೊತ್ತಂಬರಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಮೂರು ಇದೆ ಇದರಲ್ಲಿ, ಮೂರನ್ನು ಹಾಕ್ಕೊಂಡಿದ್ದೀವಿ. ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಒಂದು ಕಪ್ಪಿನಷ್ಟು ನಾನು ತೆಂಗಿನಕಾಯಿ ನೋಡಿ ಈ ಥರ ರಾತ್ರಿ ರುಬ್ ತುರ್ ತುರಿದಿಟ್ಕೊಂಡಿದ್ನಲ್ಲ ಈ ಥರ ಡಬ್ಬಕ್ಕೆ ಹಾಕ್ಕೊಂಬಿಟ್ಟು ನಾವು ಬೇಕನ್ನುವಾಗ ಈ ಥರ ನಾನು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತೀನಿ. ಒಂದು ವಾರಕ್ಕೊಂದು ಸರಿ ನಾನು ಅದನ್ನ ವಾರಕ್ಕೆ ಎರಡು ಸರಿ ನಾವು ಇದು ಮಾಡ್ಕೊಳ್ತೀವಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾವು ಚಟ್ನಿನ ರುಬ್ಕೊಂಡಾಗಿದೆ. ನೋಡಿ ಉದ್ದಿನ ಹಿಟ್ಟು ರಾತ್ರಿ ರುಬ್ಬಿತ್ತಲ್ಲ, ಅದಕ್ಕೆ ನಾನು ತೆಂಗಿನಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಒಂದು ಅರ್ಧ ತೆ ಕಾಲು ಭಾಗ ತೆಂಗಿನಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಕಾಳು ಮೆಣಸನ್ನ ನಾನು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡು ನಾನು ಇವಾಗ ತಿರುಗಿಸ್ಕೊಳ್ತಾ ಇದ್ದೀನಿ. ನೋಡಿ ಅಷ್ಟೊತ್ತಿಗೆ ಇಡ್ಲಿನೂ ಹಾಕೋಗಿದೆ. ಇಡ್ಲಿ ಆಗಿದೆ. ಸ್ವಲ್ಪ ನೀರು ಹಾಕ್ಬಿಟ್ಟು ನಾನು ಬಿಟ್ಬಿಡ್ತಾ ಇದ್ದೀನಿ. ನೋಡಿ ಇವಾಗ ಇಡ್ಲಿ ತಕ್ಕೊಂಬಿಡೋಣ. ನೋಡಿ ಯಾವ ಥರ ಬರ್ತಿದೆ ಅಂತೇಳಿ. ನೋಡಿ ಇವಾಗ ಇನ್ನೂ ಸ್ವಲ್ಪ ಇನ್ನೊಂದು ಹತ್ತು ನಿಮಿಷ ಬಿಟ್ಟು ತೆಗ್ದಾಗ ನಮ್ಗೊಂಚೂರು ಅಂಟೋದಿಲ್ಲ. ನೋಡಿ ಯಾವ ಥರ ಇದೆ ಅಂತೇಳಿ, ಇಡ್ಲಿ ಯಾವ ಥರ ಬೆಳ್ಳಗೆ ಬಂದಿದೆ ಅಂತೇಳಿ ನೀವು ಮಾಡಿ ನೋಡಿ ಹೇಗೆ ಅನ್ನಿಸ್ತು ಅಂತೇಳಿ. ನೋಡಿ ನಾವು ಚಟ್ನಿಗೆ ಸಾಂಬಾರಿಗೆ ಒಗ್ಗರಣೆ ಮಾಡ್ಕೊಂಬಿಡೋಣ. ಚಟ್ನಿ ಸಾಂಬಾರಿಗೆ ನೋಡಿ ಸಾಸಿವೆ, ಉದ್ದಿನಬೇಳೆ, ಕರಿಬೇವಿನ ಸೊಪ್ಪು, ಬೆ ಜೀರಿಗೆ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಒಗ್ಗರಣೆ ಹಾಕ್ಕೊಂಡು ಚಟ್ನಿ ಪಕ್ಕಕ್ಕೆ ಇಟ್ಕೊಂಡು ಸಾರಿಗೂ ನೋಡಿ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು ಮತ್ತು ಒಣಗಿದ ಮೆಣಸಿನ್ಕಾಯಿ, ಸ್ವಲ್ಪ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಇಂಗು ಹಾಕ್ಕೊಂಡು ಒಣಗಿದ ಮೆಣಸಿನ್ಕಾಯಿ ಹಾಕಿಲ್ಲ ನಾನು, ಹಂಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಇವಾಗ ರುಬ್ಬಿ ಟೊಮೆಟೊ ಅದನ್ನೆಲ್ಲ ಬೇಳೆ ಎಲ್ಲ ಬೇಯಿಸ್ಕೊಂಡಿದ್ನಲ್ಲ ಅದನ್ನು ರುಬ್ಕೊಂಡಿದ್ದೆ. ರುಬ್ಕೊಂಡಿರೋದನ್ನು ಇದಕ್ಕೆ ಸೇರಿಸ್ಕೊಂಡು ಸ್ವಲ್ಪ ಗಟ್ಟಿಯಾಗಿ ನಾನು ಸಾರು ಮಾಡ್ಕೊಳ್ತಾ ಇದ್ದೀನಿ. ಇದು ಇಡ್ಲಿಗೆ ತುಂಬಾ ಚೆನ್ನಾಗಿರುತ್ತೆ. ಇಡ್ಲಿ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕೆ ಆದರೆ ಸ್ವಲ್ಪ ಹಂಗಂಗೆ ಇರುತ್ತೆ. ಇದಕ್ಕೆ ಇಡ್ಲಿಗೆ ಇಡ್ಲಿಗೆ ದೋಸೆಗೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಒಂದು ಇಡಿಯಷ್ಟು ಕಾಯಿ ತುರಿನ ಹಾಕಿದ್ದೀನಿ. ಕಾಯಿ ತುರಿನ ಹಾಕ್ಕೊಂಡು ಆಫ್ ಮಾಡ್ಕೊಂಡಿದ್ದೀನಿ. ನೋಡಿ, ಉದ್ದಿನ ವಡೆ ಎಲ್ಲ ಹಾಕ್ತಾಯಿದ್ದೀನಿ. ಎಣ್ಣೆ ಇಟ್ಕೊಂಡು ಉದ್ದಿನ ವಡೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಉದ್ದಿನ ವಡೆನ ಈ ಥರ ಹಾಕ್ಕೊಂಡು ನೋಡಿ, ಸ್ವಲ್ಪ ಫಸ್ಟ್ ಹಾಕ್ಬೇಕಾದ್ರೆ ಸ್ವಲ್ಪ ಇಟ್ಕೊಳ್ಳುತ್ತೆ, ನಾವು ನಿಧಾನಕ್ಕೆ ಎತ್ಕೋಬೇಕಾಗುತ್ತೆ, ದೂರ ಮಕ ಸಿಡ್ದು ಬಿಡುತ್ತೆ, ದೂರ ಹಾಕ್ಕೋಬೇಕಾಗುತ್ತೆ. ಎರಡನೇ ಸಾರಿಯಿಂದ ನಮಗೆ ಕರೆಕ್ಟಾಗಿ ಬಂದ್ಬಿಡುತ್ತೆ. ನಾನು ಅರ್ಧಂಬರ್ಧ ಬೇಯಿಸ್ಕೊಂಡು ತೆಗೆದಿಟ್ಕೊಂಡು ಮತ್ತೆ ನೋಡಿ ಅದನ್ನು ಇನ್ನೊಂದು ಟ್ರಿಪ್ ಹಾಕ್ಕೊಂಡಿದ್ದೀನಿ. ಇನ್ನೊಂದು ಟ್ರಿಪ್ ತೆಗೆದ್ಬಿಟ್ಟು ನೋಡಿ ವ ಬೇಯಿಸಿರೋ ವಡೆನ ಮತ್ತೆ ಹಾಕ್ಕೊಂಡು ನಾನು ಇವಾಗ ಹಾಕ್ಕೊಳ್ತೀನಿ. ಇವಾಗ ಕ್ರಿಸ್ಪಿಯಾಗಿ ನಮಗೆ ಉದ್ದಿನ ವಡೆ ಬಂದು ಮೇಲೆ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಸ್ಮೂತಾಗಿ ಗುಡ್ ಗುಡ್ ಥರ ಇರುತ್ತೆ. ಆ ಥರ ನಮಗೆ ಹೋಟ್ಲ್ ಥರನೇ ಬರುತ್ತೆ ಉದ್ದಿನ ಉದ್ದಿನ ವಡೆ. ನೋಡಿ, ಈ ಥರ ಇರುತ್ತೆ. ಇದಕ್ಕೆ ಬದಲಾಗಿ ನಾವು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಬೋದು. ವೀಡಿಯೋನ ಸ್ಕಿಪ್ ಮಾಡದೆ ನೋಡೋದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರ.